ಖರೀದಿ ಮಾಡಿದ ಅವ್ರ ತಮ್ಮ ಎರಡ್ ಸಾವಿರ ಐದರದಾಗ, ಎರಡ್ ಸಾವಿರ ಹತ್ತು ಹನ್ನೊಂದರದಾಗ ಈಕಿನ ಹೆಸರು ಮ್ಯಾಗ ಮಾಡ್ತಾನೆ, ಅವ್ರ ತಂಗಿ ಹೆಸರು ಮ್ಯಾಗ. ಆದ್ರೆ ಅವ್ರ ತಂಗಿ ಕೇಳ್ತಾಳೆ, ಎರಡ್ ಸಾವಿರ ಒಂದರದಾಗ ಅದು ಡೆವಲಪ್ ಆಗಿತ್ತು, ಇವ್ರು ತಮ್ಮ ಖರೀದಿ ಮಾಡಕ್ಕಿಂತ ಪೈಲೆ. ಅದ್ರ ಸಮಾನಾಂತರ ಜಮೀರ್ ನಮ್ಗೆ ಇಲ್ಲಿ ಕೊಡಿ ಅಂತ ಚೌದಾ ಪ್ಲಾಟ್ ತಗೊಂಡಾರ. ಎಲ್ಲರಿಗೂ ಅನುಮಾನ ಇದೆ, ಚೌದಾ ಪ್ಲಾಟ್ ಹೆಂಗ್ ನಾಲ್ಕು ಸಾವಿರ ಐದ್ ಸಾವಿರ ಕೋಟಿ ಐತಂತ. ಯಾವಾಗ ಚೌದಾ ಪ್ಲಾಟ್ ಸಿದ್ದರಾಮಯ್ಯನವ್ರು ತಗೊಂಡ್ರು, ಅವ್ರದ್ದು ಎಲ್ಲಾ ಅನುಯಾಯಿಗಳು ಕೂಡಿ ಐದು ಸಾವಿರ ಪ್ಲಾಟ್ಗಳು ತಗೊಂಡಿದ್ದಾರೆ ಅವ್ರ ಚೇಲಾಗಳು. ಮತ್ತ ಅವ್ರದೇ ಚೇಲ ಹಿಂದೆ ಒಬ್ಬ ಡಿ ಸಿ ಸರಿ ಜಗಳ ಆಡಿ ಜೈಲಿಗೆ ಹೋಗಿದ್ದ, ಇವತ್ತು ಆ ಮೂಡಾದ ಅಧ್ಯಕ್ಷನ. ಮತ್ತ ಅವನೇ ಈ ಪತ್ರ ಬರ್ತಾನ. ಯಾವ ಡಿ ಸಿ ಇದನ್ನು ಹೇಳಿದ್ದಾರೋ ಈ ರೀತಿ ಹಗರಣ ಆಗಿದೆ ಅಂತ ಹೇಳಿ ಅವ್ರಿಗೆ ಇಮಿಡಿಯೇಟ್ ಟ್ರಾನ್ಸ್ಫರ್ ಮಾಡಿ ಈ ಒಂದು ಮ- ಮಂತ್ರಿ ಭೈರತಿ ಬ- ಸುರೇಶ್ ಅನ್ನೋರು ಹೆಲಿಕಾಪ್ಟರ್ ನಲ್ಲಿ ಹೋಗಿ ಆ ಕಾಗದ ಪತ್ರಗಳನ್ನು ತಂದು ತಿದ್ದುಪಡಿ ಮಾಡಿ ಇವತ್ತು ಪೂರ್ತಿ ಹಗರಣದಲ್ಲಿ ಚಕ್ರವ್ಯೂಹದಲ್ಲಿ ಸಿಕ್ಕೊಂಡರು. ಅವ್ರು ಹೊರಗೆ ಬರ್ಬೇಕಲ್ಲ ಅಂದ್ರೆ ನಿನ್ನ ಒಂದೊಂದು ಹೊಸ ಹೊಂಟವರು. ನಿನ್ನಿಂದ ಅವರು ತಿದ್ದುಪಡಿ ಮಾಡಿ ಕಾಗದಿದ್ದಿಲ್ಲ, ಈಗ ಅದು ಒಂದು ಹೊಸ ಪ್ರೂಫ್ ಸಿಕ್ಕ್ಯದ. ಅದಕ್ಕೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದಕ್ಕಿಂತ ಮುಂಚೆ ಈ ಐದು ಮಂದಿ ಮೇಲೆ ಕೇಸ್ ಮಾಡ್ರಿ ಅಂತ ಹೇಳಿ ನಮ್ಮ ಜಿಲ್ಲಾ ಪೊಲೀಸರಿಗೆ ನಾವು ಕೊಟ್ಟಿದೀವಿ. ಮೊನ್ನೆ ನಮ್ಮ ಯುವ ಮೋರ್ಚಾ ಅಧ್ಯಕ್ಷರು ಮತ್ತು ನಮ್ಮ ನಗರ ಅಧ್ಯಕ್ಷರ ನೇತೃತ್ವದಲ್ಲಿ ಬೀದರ್ ಟೌನ್ ಪೊಲೀಸ್ ಸ್ಟೇಷನ್ ಹೋಗಿ ಇವ್ರ ಮ್ಯಾಗ ಎಲ್ಲ ಕೇಸ್ ಮಾಡ್ಬೇಕಂತ ನಾವು ಅಪ್ಲಿಕೇಶನ್ ಕೊಟ್ಟಿದ್ದೆವು. ಇವತ್ತು ಪೊಲೀಸ್ ಮಹಾನಿರ್ದೇಶಕರ ಬಳಿ ನಮ್ಮ ರಾಜ್ಯ ಬಿಜೆಪಿಯಿಂದ ಅಪ್ಲಿಕೇಶನ್ ಕೊಟ್ಟಿದ್ದೆವು. ಆದ್ರೆ ಇವ್ರು ಸರ್ಕಾರ ದುರುಪಯೋಗ ಮಾಡಿಕೊಂಡು ಯಾವಾರ ಒಬ್ಬ ಸಣ್ಣ ಕಾರ್ಯಕರ್ತ ಏನು ಮಾಡಿದ್ರು ಒಮ್ಮೆ ಕೇಸ್ ಮಾಡ್ತಾರ. ಇವತ್ತು ಒಬ್ಬ ಮಂತ್ರಿ ಏನಂತ ಅವ್ರು ಸರ್ಕಾರ ದುರುಪಯೋಗ ಮಾಡ್ಕೊಂಡು ಕೇಸ್ ಮಾಡ್ತಾ ಇಲ್ಲ. ಅದಕ್ಕಾಗಿ ಇಮಿಡಿಯೇಟ್ ಇವ್ರ ಮೇಲೆ ಕೇಸ್ ಮಾಡಬೇಕು, ಐವಾನ್ ಡಿಸೋಜಾಗ ತಡಿಪಾರ್ ಮಾಡಬೇಕು, ಅವನಿಗೆ ಬಾಂಗ್ಲಾದೇಶಕ್ಕೆ ಕಳ್ಸ್ಕೊಡ್ಬೇಕು ಎಂಬುದು ಮೊದಲನೇ ಒತ್ತಾಯ. ಎರಡನೇ ಒತ್ತಾಯ, ಸಿದ್ದರಾಮಯ್ಯ ಕೇವಲ ಮೂಡ ಹಗರಣದಲ್ಲಿ ಹೊಟ್ಟೆ ಸಿಗ್ಬಿದ್ದಿಲ್ಲ, ವಾಲ್ಮೀಕಿ ಹಗರಣದಲ್ಲಿ ಸಿಗ್ಬಿದ್ದಾರ. ಅದಕ್ಕಾಗಿ ಅವ್ರ ಸರ್ಕಾರ ಅವ್ರ ರಾಜೀನಾಮೆ ಕೊಡೋ ತನಕ ತಾಳಬಾರ್ದು ಅಂತ ನಾವು ರಾಜ್ಯಪಾಲರಿಗೆ ಒತ್ತಾಯ ಮಾಡ್ತಾ ಇದೀವಿ. ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಒಂದು ಪತ್ರ ಕಳಿಸ್ತಾ ಇದೀವಿ. ಒಂದು, ಸಿದ್ದರಾಮಯ್ಯ ಅವ್ಯವಹಾರದಲ್ಲಿ ಸಿಕ್ಬಿದ್ದಾರ, ನೀವು ಪರ್ಮಿ ಅದಕ್ಕೆ ತನಿಖೆಗೆ ಪರ್ಮಿಷನ್ ಕೊಟ್ಟಿ ಕಡೆ ಇವತ್ತು ರಾಜ್ಯದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡ್ತಾ ಇದ್ದಾರ. ಮೊನ್ನೆ ಬೀದರ್ನಲ್ಲಿಯೂ ಕೂಡ ಹೋರಾಟ ಮಾಡಿದ್ರು, ಯಾವ ಪುರುಷಾರ್ಥಕ್ಕಾಗಿ ಹೋರಾಟ ಮಾಡಿದ್ರು ಗೊತ್ತಾಗ್ಲಿಲ್ಲ ನಮಗೆ. ಇವತ್ತೆಲ್ಲಾ ಕಡೆ ಹೋರಾಟ ಮಾಡ್ತಾ ಇದ್ದಾರ, ರಾಜ್ಯದಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಸರ್ಕಾರ ಅವ್ರ ರಾಜೀನಾಮೆ ಕೂಡ ತನಕ ವೇಟ್ ಮಾಡಬೇಡ್ರಿ, ಇದಕ್ಕೆ ನೀವೇ ಅದನ್ನು ಬರ್ಖಾಸ್ತ್ ಮಾಡಿ ಹಾಕ್ರಿ, ಅದನ್ನು ಅದನ್ನು ತೆಗೆದು ಬಿಡ್ರಿ ಅಂತ ನಾವು ರಾಜ್ಯಪಾಲರಿಗೆ ಒತ್ತಾಯ ಮಾಡ್ತಾ ಇದೀವಿ ಹೋರಾಟ ಮುಖಾಂತರ. ಒಂದ್ ವೇಳೆ ಅದು ಏನೂ ಆಗ್ಲಿಲ್ಲ ಅಂದ್ರ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿನ ಒಂದು ಉಗ್ರ ಹೋರಾಟವನ್ನು ನಾವು ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ನಮ್ಮ ಜಿಲ್ಲಾ.